ನಮಸ್ಕಾರ ಎಲ್ರಿಗೂ, ನಾನು ಸ್ವಾತಿ ನಾಯ್ಕ್ ಕಾರವಾರ. ಹೌದು, GST ನಮ್ಮ ಮಿಡಲ್ ಕ್ಲಾಸ್ ಜನರಿಗೆ GSTಗೂ ನಮಗೂ ಏನೂ ಸಂಬಂಧ ಅಂತ ನೀವು ಮಧ್ಯಮ ವರ್ಗದವರು ಎಲ್ಲರೂ ಜನರು ಕೂಡ ಮಾತಾಡ್ಬೋದು. ಅದು ಬಂದು ಬಿಸ್ನೆಸ್ ಅವರು ಮಾತ್ರ ನೋಡ್ಕೊಳ್ತಾರೆ. ಹಾಗೆ ಅಂತ ಏನಿಲ್ಲ, ನಮಗೂ ಕೂಡ ಗೊತ್ತಾಗಿರಬೇಕು ಎಷ್ಟು ಯಾವ ವಸ್ತುವಿನ ಬೆಲೆ ಎಷ್ಟು ಆಗಿದೆ, ನಾವು ಎಷ್ಟು ರೂಪಾಯಿ ಕೊಟ್ಟು ತಗೊಳ್ತೀವಿ, ಎಷ್ಟು ರೂಪಾಯಿ ಇವಾಗ GST ಕಡಿಮೆ ಮಾಡಿದೆ, ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋದು ಈ ಜೀವನದಲ್ಲಿ ಬಹಳ ಇಂಪಾರ್ಟೆಂಟು. ಹಾಗೇನೆ ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಕಂತು ಇನ್ನು 22ನೇದು, 23, 24, 25 ಮಟ್ಟ ಕಂತು, ಇನ್ನು 4 ಕಂತು ಬಾಕಿ ಇದೆ. ಅದ್ರ ಬಗ್ಗೆ ಕೂಡ ನನಗೆ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೀಗೆ ಒಳ್ಳೆ ಒಳ್ಳೆ ಮಾಹಿತಿ ಬಗ್ಗೆ ನಾನು ನಿಮಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಗೌರ್ಮೆಂಟಿಂದ ಯಾವೆಲ್ಲ ಸ್ಕೀಮ್ ಬರ್ತಾ ಇದೆ, ಏನೆಲ್ಲ ರೂಲ್ಸ್ ಚೇಂಜ್ ಆಗ್ತಾ ಇದೆ, ಅದ್ರ ಬಗ್ಗೆ ಎಲ್ಲನೂ ವಿಡಿಯೋ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ತೇನೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. GSTಯ ಹೊಸ ಸ್ಲ್ಯಾಬನ್ನು ಒಳಗೊಂಡಿದ್ದಾರೆ. ಅಂದರೆ ಟ್ಯಾಕ್ಸುಗಳನ್ನು ಎಲ್ಲವನ್ನು ಕಡಿಮೆ ಮಾಡಿ ಒಂದು ಹೊಸ ಸ್ಲ್ಯಾಬ್ಗಳಲ್ಲಿ ಟ್ಯಾಕ್ಸ್ಗಳನ್ನು ಕಟ್ಟುವ ರೀತಿ ಮಾಡಿದ್ದಾರೆ. ಈಗ GST ಬಗ್ಗೆ ಮಾತಾಡೋದಂದ್ರೆ ಸಾಮಾನ್ಯ ಜನರಿಗೆ, ಅಂದರೆ ಮಿಡಲ್ ಕ್ಲಾಸ್ ಜನರಿಗೆ, ಮಿಡಲ್ ಕ್ಲಾಸ್ ಹಾಗೂ ಬಡ ಜನರಿಗೆ ಏನು ಅಂದುಕೊಳ್ಳುತ್ತಾರೆ ಅಂದರೆ GSTಗೂ ನಮಗ, ನಾನು ಆವಾಗಲೇ ಹೇಳಿದಾಗ ಸಾಮಾನ್ಯ ಜನರು ಏನು ಅಂದುಕೊಳ್ಳುತ್ತಾರೆ ಅಂದರೆ ನಮಗೂ GSTಗೂ ಏನು ಸಂಬಂಧ, GST ಕಟ್ಟುವುದು ಬಿಸ್ನೆಸ್ ಮಾಡುವವರು ಅಷ್ಟೇ, ನಮಗೆ ಅದಕ್ಕೂ ಏನು ಸಂಬಂಧ ಇಲ್ಲ. ಹೌದು, ಖಂಡಿತವಾಗಲೂ ಕೂಡ ಇಲ್ಲ. ಅದಕ್ಕೂ ಆಕುಲಿಕ ಮಧ್ಯಮ ವರ್ಗದ ಹಾಗೂ ಬಡ ಜನರಿಗೆ ಬಹಳ ಮಧ್ಯಮ ವರ್ಗದ ಬಡ ಜನರಿಗೆ ಬಹಳ ಇದರ ಅನುಕೂಲ ಆಗುತ್ತದೆ. ನಾವು ವಿಚಾರ ಮಾಡಿದರೆ ನಾವು ತಗೊಳ್ಳುವ ಒಂದು ಸೋಪಿನಿಂದ ಹಿಡಿದು ಒಂದು ಟೂತ್ಪೇಸ್ಟ್ ಒಳಗೂ ಪ್ರತಿಯೊಂದು ವಸ್ತುಗಳು ಕೂಡ ನಾವು GSTಯನ್ನು ಕಟ್ತಾ ಬಂದಿದ್ದೀವಿ. ಈಗ GSTಯನ್ನು ಇಳಿಸಿದವರಿಂದ ಬಡ ಜನರಿಗೆ ಹಾಗೂ ಮಧ್ಯಮ ವರ್ಗದ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಕೆಲವೊಂದು ಎಲ್ಲ 0% ಮಾಡಿದ್ದಾರೆ. ನಮಗೆಲ್ಲ 50 ರೂಪಾಯಿ ಸಿಗುವ ವಸ್ತುಗಳನ್ನು 30 ರೂಪಾಯಿ, 31 ರೂಪಾಯಿವರೆಗೆ ಮಾಡಿದ್ದಾರೆ. ಯಾವ ರೀತಿ ಬೆಲೆ ಕಡಿಮೆ ಆಗಿದೆ ಎಲ್ಲವನ್ನು ಕೂಡ, ಅಂದರೆ ಯಾವ ವಸ್ತುವಿಗೆ 0% ಮಾಡಿದರೆ, ಕೆಲವೊಂದು ವಸ್ತುಗಳಿಗೆ ಕಡಿಮೆ ಬೆಲೆ ಮಾಡಿದರೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಸೊ ನಿಮಗೆ ಅನುಕೂಲವಾಗುವಂಥ ವಿಡಿಯೋನು ಸಂಪೂರ್ಣವಾಗಿ ನೋಡಿ. ಮುಂಚೆ ನಾವು 4 ಸ್ಲ್ಯಾಬ್ಗಳಲ್ಲಿ GSTಯನ್ನು ಕಟ್ಟಬೇಕಾಗಿತ್ತು. ಕೆಲವೊಂದು ವಸ್ತುಗಳಿಗೆ GST 5% GST ಇದೆ, ಕೆಲವೊಂದು ವಸ್ತುಗಳಿಗೆ 12% GST ಇದೆ, ಇನ್ನು ಕೆಲವೊಂದು ವಸ್ತುಗಳಿಗೆ 18% ಇದೆ, ಇನ್ನು ಕೆಲವೊಂದು ವಸ್ತುಗಳಿಗೆ 28% GST.
ಒಟ್ಟು 4 ಸ್ಲ್ಯಾಬ್ಗಳಲ್ಲಿ ನಾವು GSTಯನ್ನು ಕಟ್ಟಬೇಕಾಗಿತ್ತು. ಆದರೆ ಈಗ 4 ಶ್ರೇಣಿಗಳಲ್ಲಿ ಬದಲಾವಣೆ, 2 ಶ್ರೇಣಿಗಳಿಗೆ ಮಾಡಿದ್ದಾರೆ. ಒಂದಷ್ಟು ಶ್ರೇಣಿಗಳಿಗೆ 5%, ಇನ್ನೊಂದು ಶ್ರೇಣಿಗಳಿಗೆ 18% GST ಮಾಡಿದ್ದಾರೆ. ಇನ್ನು 2 ಶ್ರೇಣಿಗಳಿಗೆ 0% GST ಮಾಡಿದ್ದಾರೆ. 0% ಮಾಡಿರುವ ವಸ್ತುಗಳಿಗೆ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇಲ್ಲ. ಇವು ಎಲ್ಲವನ್ನೂ ಕೂಡ ಮಧ್ಯಮ ವರ್ಗದ ಜನರಿಗೆ ಇವು ಎಲ್ಲವನ್ನೂ ಕೂಡ ಮಧ್ಯಮ ವರ್ಗದ ಜನರಿಗೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲಿ ನರೇಂದ್ರ ಮೋದಿಯವರು ಹೇಳಿದರು, ನಾವು ಸಾಮಾನ್ಯ ಜನರಿಗೆ ಒಂದು ಒಳ್ಳೆಯ ಉಡುಗೊರೆ ಇದೆ ಅಂತ ಹೇಳಿದರು. ಅದೇ ಇದು ಉಡುಗೊರೆ ಆಗಿರುತ್ತದೆ. ಇನ್ನು ಹೊಸ GST ಯಾವ ಯಾವ ವಸ್ತುಗಳಿಗೆ ಕಟ್ಟಬೇಕಾಗಿದೆ ಅದನ್ನು ತಿಳಿಸುತ್ತೇನೆ. ಹೊಸ GSTಗಳು ಯಾವ್ಯಾವ GSTಗೆ ನಾವು ದುಡ್ಡನ್ನು ತುಂಬಬೇಕಾಗಿದೆ ಅದನ್ನು ತಿಳಿಸ್ತೇನೆ, ಕೇಳಿ. Hair oil, shampoo, tooth brush, shaving cream, ಈ ರೀತಿ ದಿನಬಳಕೆ ವಸ್ತುಗಳ ಮೇಲೆ ನಾವು ಮುಂಚೆ 18% GST ಇತ್ತು, ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ಸೊ ಇದಕ್ಕೆ ನಿಮಗೆ ಸಾಕಷ್ಟು ರೇಟುಗಳು ಕಡಿಮೆಯಾಗಿದೆ. ಇನ್ನು ಬೆಣ್ಣೆ ಆಗಿರಬಹುದು, ತುಪ್ಪ, ಡೈರಿ ಉತ್ಪನ್ನಗಳನ್ನು, ಪ್ಯಾಕ್ ಮಾಡಿರುವಂತಹ ಕುರ್ಕುರೆ ತಿಂಡಿಗಳಾಗಿರಬಹುದು, ಪಾತ್ರೆಗಳಾಗಿರಬಹುದು, ಮಕ್ಕಳಿಗೆ ಹಾಲು ಉಣ್ಣಿಸುವ ಬಾಟಲುಗಳಾಗಿರಬಹುದು, ನೆಪ್ಕಿನ್ಗಳಾಗಿರಬಹುದು, ಕ್ಲಿನಿಕ್ ಡೈಪರ್ಗಳಾಗಿರೋರು, ಹೊಲಿಗೆ ಯಂತ್ರಗಳಾಗಿರೋರು, ಹೊಲಿಗೆ ಯಂತ್ರದ ಬಿಡಿ ಭಾಗಗಳಾಗಿರಬಹುದು, ಇದು ಎಲ್ಲವನ್ನು ಕೂಡ ಮುಂಚೆ 12% GST ಇದ್ದು ಇದನ್ನೆಲ್ಲನೂ 5% GSTಗೆ ಇಳಿಕೆ ಮಾಡಿದ್ದಾರೆ. ಸೊ ಇನ್ನು ಕೃಷಿಗೆ ಸಂಬಂಧಪಟ್ಟಂತ ಒಂದಿಷ್ಟು ವಸ್ತುಗಳ ಮೇಲೆ ಕಡಿಮೆ ಮಾಡಿದ್ದಾರೆ. ಟ್ರ್ಯಾಕ್ಟರ್ ಟೈರ್ಗಳು, ಅದರ ಬಿಡಿ ಭಾಗಗಳು ಮುಂಚೆ 18% ಇತ್ತು, ಈಗ ಅದನ್ನು 5% ಮಾಡಿದ್ದಾರೆ. ಈ ಟ್ರ್ಯಾಕ್ಟರ್ಗಳು, ಕೀಟನಾಶಕ ವಸ್ತುಗಳು, ಸೂಕ್ಷ್ಮಕೋಶ ಅಂಶಗಳು, ಜೊತೆಗೆ ಕೃಷಿ ತೋಟಗಾರಿಕಾ ಅಂಶಗಳಾಗಿರಬಹುದು, ಇವೆಲ್ಲನೂ ಕೂಡ ಮೊದಲೇ 12% GST ಇತ್ತು, ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಮುಂದೆ ಮುಖ್ಯವಾಗಿ ಪರ್ಸನಲ್ ಆಗಿ ನಾವು ಏನು ಹೆಲ್ತ್ ಇನ್ಸೂರೆನ್ಸ್ ಮಾಡ್ಕೊಳ್ತಾ ಇದ್ದೀವಿ, ಇನ್ನುವರೆಗೂ ಕೂಡ GST ಇತ್ತು, ಅದಕ್ಕೆ ಇನ್ನುವರೆಗೂ ಕೂಡ GST ಇತ್ತು. ಆಗ ಈಗ ಆ GSTಯನ್ನು ಸಂಪೂರ್ಣವಾಗಿ 0%ಗೆ ಮಾಡಿದ್ದಾರೆ. ಸೊ ಯಾವುದೇ ರೀತಿಯಂಥ GST ಇನ್ಸೂರೆನ್ಸ್ಗಳಿಗೆ ಕಟ್ಟುವಂತೆ ಅವಕಾಶ ಇರುವುದಿಲ್ಲ. ಮತ್ತು ಕ್ಯಾನ್ಸರ್ಗಳಿಗೆ ಸೇರಿದಂಥ 33 ಜೀವರಕ್ಷಕ ಔಷಧಿಗಳು ಏನಿದೆ ಅದಕ್ಕೂ ಕೂಡ GSTಯನ್ನು ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ.
ಇನ್ನು ಥರ್ಮಾಮೀಟರ್ಗೆ 18% GST ಇತ್ತು. ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ವೈದ್ಯಕೀಯ ದರ್ಜೆ ಆಮ್ಲಜನಕ, ಡಯಾಗ್ಲೋಸ್ಗಳು, ಗ್ಲೂಕೋಮೀಟರ್ಗಳು, ಇನ್ನು ಕನ್ನಡಿಗಳ ಫ್ರೇಮ್ಗಳು ಎಲ್ಲವನ್ನೂ ಕೂಡ 12% GST ಇತ್ತು. ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ವೆಹಿಕಲ್ಗಳ ವಿಚಾರ ಬರುವುದಾದರೆ, ಪೆಟ್ರೋಲ್ಗಳಂತಹ ಹೈಬ್ರಿಡ್ LGC ಕಾರುಗಳು ಏನಿತ್ತು, ಅದಕ್ಕೆ 100 200 CC ಅಂದು 4 ಮೀಟರ್ ಮೀರಿದಂತೆ ಇರಬೇಕು. ಅಂತಹ ಒಂದು ವೆಹಿಕಲ್ಗಳ ಮೇಲೆ 28% GST ಇತ್ತು. ಅದನ್ನು ಕೂಡ 18% GSTಗೆ ಮಾಡಿದ್ದಾರೆ. ಇನ್ನು ಡೀಸೆಲ್ ಮತ್ತು ಹೈಬ್ರಿಡ್ ಕಾರುಗಳು 1500 CC 4 metre ಮೀರಿದಂತೆ ಇರಬೇಕು. ಅದಕ್ಕೂ ಕೂಡ 18% GST ಇತ್ತು. ಇವಾಗ 18% GST ಮಾಡಿದ್ದಾರೆ. ಇನ್ನು ತ್ರೀ ವೀಲರ್ ವೆಹಿಕಲ್ಗಳು, ಮೋಟಾರ್ ಸೈಕಲ್ಗಳು 350 CCಗಳ ಕೆಳಗಂಡಂತೆ ಇರಬೇಕು. ಸರಕು ಸಾಗಣೆ ವಾಹನಗಳು ಏನಿದೆ, ಎಲ್ಲರಿಗೂ ಕೂಡ 18% GST ಇತ್ತು. ಇವಾಗ 18% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಮಕ್ಕಳ ಚಾರ್ಟ್ಗಳಾಗಿರಬಹುದು, ನಕ್ಷೆಗಳಾಗಿರೋ, ಪೆನ್ಸಿಲ್ಗಳಾಗಿರೋ, ಶಾರ್ಪ್ನರ್ಗಳು, ಅಭ್ಯಾಸ ಪುಸ್ತಕಗಳು, ನೋಟು ಬುಕ್ಗಳು, ಅಳಿಸುವ ರಬ್ಬರ್ಗಳು ಇವೆಲ್ಲನೂ ಕೂಡ 12% GST ಇತ್ತು. ಇದನ್ನು ಕೂಡ 5% GSTಗೆ ಇಳಿಕೆ ಮಾಡಿದ್ದಾರೆ. ಬಹಳಷ್ಟು ಅನುಕೂಲ ಮಾಡಿದ್ದಾರೆ. ಇನ್ನು ಏರ್ ಕಂಡೀಷನರ್ಗಳು, ಟೆಲಿವಿಷನ್ಗಳು, ಮಾನಿಟರ್ಗಳು, ಪಾತ್ರೆ ತೊಳೆಯುವಂಥ ಯಂತ್ರಗಳು ಇವ 28% GST ಇದ್ದಿದ್ದು, ಇದಕ್ಕೂ ಕೂಡ 18% GSTಗೆ ಇಳಿಕೆ ಮಾಡಿದ್ದಾರೆ. ಮತ್ತು ಇದರ ಜೊತೆಗೆ ಮುಂಚೆ ಸಿಮೆಂಟಿಗೂ ಕೂಡ 28% GST ಇತ್ತು. ಇವಾಗ ಅದನ್ನು 18% GSTಗೆ ಇಳಿಕೆ ಮಾಡಿದ್ದಾರೆ. ಮತ್ತು ಧೂಮಪಾನ ನಶೆಗಳ ವಸ್ತು ಗುಟುಕ ಏನಿದೆ, ಅದಕ್ಕೂ 40% GST ಇತ್ತು. ಅದು ಇದ್ದಂಗೆ ಇದು, ಅದು ಯಾವತ್ತೂ ಕಡಿಮೆ ಮಾಡೋದಿಲ್ಲ ಅವರು. ಅದು ಯಾವುದೇ ಕಾರಣಕ್ಕೆ ಬದಲಾವಣೆ ಆಗುವುದಿಲ್ಲ. ಧೂಮಪಾನ ವಸ್ತುಗಳು ಏನಿದೆ, ನಾವು ಸಾಕಷ್ಟು ಜನರು ಗುಟ್ಕಾ ಅದು ಇದು ತಿಂತಾರಲ್ಲ, ಅದಕ್ಕೆ 40% GST, ಅದು ಯಾವುದೇ ಕಾರಣಕ್ಕೆ ಬದಲಾವಣೆ ಆಗುವುದಿಲ್ಲ. ಇಷ್ಟು GST ಹೊಸ ಸ್ಲ್ಯಾಬ್ಗಳಾಗಿರುತ್ತದೆ. ಇನ್ನು ಮುಂದೆ ಸಾಕಷ್ಟು ಬಡ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಇದರಿಂದ ಬಹಳಷ್ಟು ಅನುಕೂಲ ಆಗದಂತೂ ಹೇಳಬೇಕು. ಏಕೆಂದರೆ ದಿನಬಳಕೆ ವಸ್ತುಗಳು, ನಾವು ನೇರವಾಗಿ ಖರೀದಿ ಮಾಡುವ ವಸ್ತುಗಳು ನಮಗೆ ಕಡಿಮೆ ಬೆಲೆಯಲ್ಲಿ ಸಿಗುವುದರಿಂದ ಅದರಲ್ಲಿ ನಮಗೆ ಸಾಕಷ್ಟು ಹಣ ಉಳಿತಾಯವಾಗುತ್ತದೆ. ಎಲ್ಲ ಪಕ್ಷದ ಅತಿಥಿಗಳು ಕೂಡ GST ಕಡಿಮೆ ಮಾಡುವುದನ್ನು ಎಲ್ಲರೂ ಕೂಡ ಇದಕ್ಕೆ ಸ್ವಾಗತವನ್ನು ಮಾಡಿದ್ದಾರೆ.
ಎಲ್ಲ ಪಕ್ಷದ ಅತಿಥಿಗಳು ಕೂಡ ಇದಕ್ಕೆ ಸ್ವಾಗತವನ್ನು ಮಾಡಿ ಇದಕ್ಕೆ ನಿರ್ಧಾರವನ್ನು ತಗೊಂಡಿದ್ದಾರೆ. GSTಯನ್ನು ಏನು ಕಡಿಮೆ ಮಾಡಿದ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಲಿ ಅಂತ ಹೇಳಿ ಎಲ್ಲರೂ ಕೂಡ ಇದಕ್ಕೆ ನಿರ್ಧಾರವನ್ನು ತಗೊಂಡಿದ್ದಾರೆ. ಇದು ಇಷ್ಟ ಆಯಿತು ಇವತ್ತಿನ ಮಾಹಿತಿ. ನಿಮಗೆ ಅರ್ಥವಾಗಿರಬಹುದು GST ಬಗ್ಗೆ ನಮಗೆ ಏನು ಯೂಸ್ ಇದೆ ಅಂತ ಹೇಳಿಕೊಂಡು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋಗೆ. ಅಲ್ಲಿವರೆಗೂ ಧನ್ಯವಾದಗಳು.